ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. ಬೋರ್ಡ್ ಚಾನಲ್ಗೆ ಸ್ವಾಗತ. ಆಯ್ತು, ನಾವು ಎಲ್ಲಪ್ಪ ಇದೀವಿ ಅಂದ್ರೆ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ. ಹೌದು ಫ್ರೆಂಡ್ಸ್, ಚಿಕ್ಕಪೇಟೆಯಲ್ಲಿ one of the super best ಅಂಗಡಿ ಇದು. ಸೊ ಇವ್ರ ಹತ್ರ ಬಂದ್ಬಿಟ್ಟು ನಿಮಗೆ ರೇಷ್ಮೆ ಸೀರೆಗಳೆಲ್ಲ ಅವೈಲಬಲ್ ಇದೆ. ಸ್ಟಾರ್ಟಿಂಗ್ ಅಟ್ ಟೂ ಫಿಫ್ಟಿ, ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ತನಕ, ಸಾರಿ, ನಲವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರ ಸೀರೆಗಳು ಕೂಡ ಈ ಅಂಗಡಿಯಲ್ಲೇ ಸಿಕ್ಬಿಡುತ್ತೆ. ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬಿಡ್ಲಾ? ಇವ್ರ ಹತ್ರ ಬಂದ್ಬಿಟ್ಟು ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ, ಒಳ್ಳೆ ಡಿಸೈನ್ಸ್, ಒಳ್ಳೆ ವೆರೈಟೀಸ್ ಇದೆ. ಅದು ಮಾತ್ರ ಅಲ್ಲದೆ ನೀವು ಮದುವೆಗೆ ಅಂದ್ಬಿಟ್ಟು ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಹತ್ತು ಪೀಸ್ ತೊಗೊಂಡ್ರಿ ಅಂದರೆ ಇನ್ಸ್ಟೆಂಟಾಗಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೂಡ ಅವೈಲಬಲ್ ಇರುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು Prakash ಅಂತ.
ಹೇಳಿ sir.
ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ ರಜತಾ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಹಾಗೆ ನಮ್ಮ ಕರುನಾಡ ಜನತೆಗೆ ಈಗ ಬರ್ತಾ ಇರ್ತಕ್ಕಂಥ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ, ಜೊತೆಗೆ ನಮ್ಮ ರಜತಾ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ಆ ಮೆಟ್ಲತ್ತಿ ಅಲ್ಲಿ ನಿಂತ್ಕೊಂಡು ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ಸಾಕು, ಕಂಪ್ಲೀಟ್ ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ ನಿಮಗೆ. ಶುಭಲಕ್ಷ್ಮಿ ಸಿಲ್ಕ್ಸ್ ಈ ಕಡೆ ಬನ್ನಿ, ಮೇಲ್ಗಡೆ ಬನ್ನಿ, ಆ ಕಡೆ ಬನ್ನಿ ಅಂತ ಏನೇನೋ ಒಂದು ಹೇಳಿ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ಆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ನಮ್ಮ ಗೂಗಲ್ ಮ್ಯಾಪ್ ಲಿಂಕ್ ಕೂಡ ನಾವು ಯೂಟ್ಯೂಬ್ ನಲ್ಲಿ ಹಾಕಿರ್ತೀವಿ, ಆ ಲಿಂಕ್ ಮುಖಾಂತರ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ನೋಡ್ತಾ ಬನ್ನಿ.
Okay sir, super. So ಕಲೆಕ್ಷನ್ಸ್ಗಳನ್ನ ನೋಡೋಣ.
ಮೇಡಮ್ ಈಗ ನೋಡಿ, ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ ಕ್ರೇಪ್ ಸಾರಿ.
ಹ್ಞೂ ಓಕೆ,
ಇದು ಬಂದು ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ, just crepe sari, normal crepe sari.
normal crepe ಸ್ಯಾರೀಸ್ಗಳು. Okay, ಸಾವಿರ ರೂಪಾಯಿ.
ಇದ್ರ ಬೆಲೆ ಬಂದು ತೌಸಂಡ್ ರುಪೀಸ್ ಮೇಡಮ್, ಸಾವಿರ ರೂಪಾಯಿ ಅಷ್ಟೇ.
ಓಕೆ,
ಇದ್ರಲ್ಲಿ ನಿಮ್ಗೆ ವೆರೈಟೀಸ್ ಸುಮಾರು ವೆರೈಟೀಸ್ ಬರುತ್ತೆ, ತೋರಿಸ್ತೀನಿ.
ಆ್ಯಕ್ಚುಲಾಗಿ ಈ ಸೀರೆ ನನಗೆ ತುಂಬ ಇಷ್ಟ, ತುಂಬ ಸೂಪರ್ ಆಗಿದೆ.
ಹಾ, ತುಂಬಾ ಗ್ಲಾಸ್ ಚೆನ್ನಾಗಿದೆ. ಇದೆಲ್ಲ ಆಕ್ಚುಲಿ ಕಡಿಮೆ ರೇಟಲ್ಲೂ ಕೂಡ ಬರುತ್ತೆ, ಬಟ್ ನಾನು ಇಟ್ಟಿರೋದು ಪ್ರೀಮಿಯರ್ ಕ್ವಾಲಿಟಿ.
ಹಾಂ,
ಇದು ಕ್ವಾಲಿಟಿ ಬಂದು ಪ್ರೀಮಿಯರ್ ಕ್ವಾಲಿಟಿ, ಬಟ್ಟೆ ತುಂಬಾ ಚೆನ್ನಾಗಿದೆ.
ಓಕೆ ಓಕೆ ಸರ್. ಹ್ಞೂ
ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ನೋಡಿ, ನಿಮಗೆ ಕ್ವಾಲಿಟಿ ನೋಡಿ ಬೈ ಮಾಡಿ.
ಹ್ಞೂ
ಯಾಕಂದ್ರೆ ಸುಮ್ಮನೆ ಏನಪ್ಪ ತೌಸಂಡ್ ರುಪೀಸ್ ಹಾಕ್ಬಿಡ್ತಾರೆ, ಎಂಟ್ನೂರು ರೂಪಾಯಿ ಸಿಗ್ತದೆ ಅಂತ ನೀವು ಅನ್ಕೋಬಹುದು, ಬಟ್ ಕ್ವಾಲಿಟಿ ಫೀಲ್ ಮಾಡಿ.
ಹ್ಞೂ
ಜೊತೆಗೆ ಇನ್ನೊಂದು ಏನಂದ್ರೆ ಇದು ನಿಮಗೆ ಪ್ರೈಸ್ ಬೀಳೋದು ನೈನ್ ಹಂಡ್ರೆಡ್ ರುಪೀಸ್. ಯಾಕಂದ್ರೆ ಟೆನ್ ಪೀಸ್ ಮೇಲೆ ಆಟೋಮೆಟಿಕ್ಲಿ ಇನ್ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಎಲ್ಲ ತಗೊಂಡಿರ್ತೀರಾ. ಟೆನ್ ಪೀಸ್ ಆಗಿದ್ರೆ ನಾನು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ, ನೈನ್ ಹಂಡ್ರೆಡ್ ರುಪೀಸ್ ಪ್ರೈಸ್ ಬರುತ್ತೆ. ಹಾಗಾಗಿ ನಿಮಗೆ ಬೆಲೆ ಹೋಲ್ಸೇಲ್ ಇರುತ್ತೆ.
ಸೂಪರ್.
ಇದ್ರ ಬೆಲೆ ಬಂದು ತೌಸಂಡ್ ರುಪೀಸ್ ಮಾತ್ರ ಆಗಿರುತ್ತೆ. ಕಲರ್ಸ್ಗಳು ನೋಡಿ, ಅಲ್ಲಿ ಸಾಕಷ್ಟು ಕಲರ್ಸ್ ಬರುತ್ತೆ. ಇದು ಒಂದೊಂದು ಕಲರ್ಸ್ ಕೂಡ ಸೂಪರ್ ಆಗಿದೆ.
ಓಕೆ,
ಇದೆಲ್ಲ ಬಂದು thousand rupees crepe sarees, thousand rupees price.
Perfect.
ಒಂದಕ್ಕಿಂತ ಒಂದು ಮಸ್ತ್ ಆಗಿದೆ. ಇದು ಬಂದು ಸಾವಿರ ರೂಪಾಯಿ ಆಗತ್ತೆ.
ಹಾಂ,
ಇದನ್ನು ನೆಕ್ಸ್ಟ್ ಇನ್ನೊಂದು ಚೆಕ್ಸ್ ಐಟಮ್ ಬರುತ್ತೆ ಮೇಡಮ್, ಚೆಕ್ಕಡ್ ಐಟಮ್.
ಓಕೆ, ಚೆಕ್ಡ್
ಇದು ಕೂಡ ತೌಸಂಡ್ ರುಪೀಸ್, ಇದು ಸಾವಿರ ರೂಪಾಯಿ.
ಸಾವಿರ ರೂಪಾಯಿ.
ಚೆಕ್ಸ್ ಇದೆ ಅನ್ಬಿಟ್ಟು ಏನು ಬೆಲೆ ಪ್ರೈಸ್ ಚೇಂಜ್ ಮಾಡಲ್ಲ, ಇದು ಕೂಡ ತೌಸಂಡ್ ಅಲ್ಲೇ ಬರುತ್ತೆ ನೋಡಿ.
ಹ್ಞೂ
ಇದು ಕೂಡ ಮಸ್ತ್ ಆಗಿದೆ ಐಟಮ್, ತುಂಬಾನೇ ಚೆನ್ನಾಗಿದೆ.
ಹ್ಞೂ
ಇದು ಬಂದು ಇದು ಕೂಡ ತೌಸಂಡ್ ರುಪೀಸ್.
ಓಕೆ,
ಇದು ಬಿಟ್ರೆ ನೆಕ್ಸ್ಟ್ ಇನ್ನೊಂದು ಬುಟ್ಟ ಬರುತ್ತೆ.
ಹ್ಮ್
ಇದರಲ್ಲೇ ಗ್ರ್ಯಾಂಡ್ ಬುಟ್ಟ ಬರುತ್ತೆ, ಪಲ್ಲು ರಿಚ್ ಪಲ್ಲು ಬರುತ್ತೆ,
ಹ್ಮ್ ವಾವ್ ಸರ್, ಸೂಪರ್ ಆಗಿದೆ. ಏನ್ ಸರ್ ರೇಂಜ್ ಇದು?
ಸೂಪರ್ ಆಗಿದೆ. ಇದು ಶಿಫಾನ್ ಸಾರಿ.
ಹಾಂ,
ಇದ್ರ ಬೆಲೆ ಬಂದು thousand two hundred madam, ಎರಡ್ ಸಾವಿರದ ಇನ್ನೂರು ರೂಪಾಯಿ ಅಂತ.
thousand two hundred.
ತುಂಬಾ ಗ್ರ್ಯಾಂಡ್ ಆಗಿದೆ ಸಾರಿ, ಫುಲ್ಲು ಗ್ರ್ಯಾಂಡ್ ಲುಕ್ ಬರುತ್ತೆ ನೋಡಿ.
ಹ್ಮ್ ಹ್ಮ್
ಕಲರ್ಸ್ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್.
ಹ್ಮ್
ಇದ್ರ ಬೆಲೆ ಬಂದು thousand two hundred.
thousand two hundred perfect.
Yes
ಯಾರಿಗಾದ್ರೂ ಬೇಕು ಅಂದ್ರೆ ಫ್ರೆಂಡ್ಸ್ ಬನ್ನಿ ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದೀನಿ, ಒಂದ್ ಸೈಡ್ ಬಿಗ್ ಬಾರ್ಡರ್, ಒಂದ್ ಸೈಡ್ ಸ್ಮಾಲ್ ಬಾರ್ಡರ್.
ಹಾಂ,
ಇದು ಬಂದು ಫ್ಯಾನ್ಸಿ ಡಿಸೈನರ್ ಸಾರಿ, ಜೊತೆಗೆ ಬಾಡಿ ಫುಲ್ ಕಂಪ್ಲೀಟ್ ಬುಟ್ಟ ಬರುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ.
ಓಕೆ,
ಬೆಲೆ ಕೂಡ ತುಂಬಾ ಕಡಿಮೆ, ತೌಸಂಡ್ ರುಪೀಸ್, ಸಾವಿರ ರೂಪಾಯಿ ಮೇಡಮ್ ಅಷ್ಟೇ ಬೆಲೆ.
ಸಾವಿರ ರೂಪಾಯಿ
ನಾನು ಯಾವತ್ತೂ ಕೂಡ ಹೋಲ್ಸೇಲ್ ಕೊಡ್ತಾ ಇದೀನಿ, ಇನ್ ಮುಂದಕ್ಕೂ ಕೂಡ ಹೋಲ್ಸೇಲ್ ಬೆಲೆನೇ ಸೇಲ್ ಕೂಡ ಮಾಡ್ತೀನಿ.
ಕೊಟ್ಬಿಡ್ತೇನೆ.
ಇದ್ರ ಬೆಲೆ ಬಂದು ತೌಸಂಡ್ ರುಪೀಸ್ ಮಾತ್ರ ಆಗಿರುತ್ತೆ.
ಹಾಂ,
ಇದ್ರಲ್ಲಂತೂ ಕಲರ್ ಸಖತ್ತಾಗಿದೆ, ಒಂದಕ್ಕಿಂತ ಸೂಪರ್ ಕಲರ್ಸ್,
ವಿಭಿನ್ನ.
ವಿಭಿನ್ನವಾಗಿದೆ ಕಲರ್ಸ್ಗಳಂತೂ ಸಖತ್ತಾಗಿದೆ.
ಎಸ್
ಸೂಪರ್ ಕಲರ್ಸ್ಗಳು. ಇದ್ರ ಬೆಲೆ ಬಂದು ತೌಸಂಡ್ ರುಪೀಸ್ ಅಷ್ಟೇ ಆಗಿರುತ್ತೆ.
ಎಸ್ ಸಾವಿರ ರೂಪಾಯಿ.
ಓವರ್ ಆಲ್ ಸಾರಿ ಬುಟ್ಟ ಬರುತ್ತೆ, ತುಂಬಾ ಗ್ರ್ಯಾಂಡ್ ಆಗಿದೆ ಸಾರಿ ಕೂಡ, ತುಂಬಾನೇ ವೆರೈಟಿ ಆಗಿದೆ.
ಹ್ಮ್
ಇದ್ರ ಬೆಲೆ ತೌಸಂಡ್ ರುಪೀಸ್. ನೆಕ್ಸ್ಟ್ ಇದೇ ತೌಸಂಡ್ ರುಪೀಸ್ ಅಲ್ಲಿ ಇದು ಇನ್ನೊಂದು ಸೂಪರ್ ವೆರೈಟಿ ಮೇಡಮ್, ತುಂಬಾನೇ ರಿಚ್ ಆಗಿದೆ ಸಾರಿ, ಗ್ರ್ಯಾಂಡ್ ಆಗಿ.
ಹಾಂ ಹಾಂ
ಇದು ಕೂಡ ತೌಸಂಡ್ ರುಪೀಸೇ ಬರುತ್ತೆ ನೋಡಿ.
ಹ್ಮ್
ಇದ್ರಲ್ಲೂ ಕೂಡ ಕಲರ್ಸ್ ತುಂಬಾ ಚೆನ್ನಾಗಿದೆ ನೋಡಿ, ಒಳ್ಳೊಳ್ಳೆ ಕಲರ್ಸ್ ಇದೆ, ಎಲ್ಲ ಪೇಸ್ಟಲ್ ಕಲರ್ಸ್,
ಕಲರ್ಸ್ ಹೇಳಲಿಕ್ಕೆ ಏನೂ ಇಲ್ಲ, ಅಷ್ಟು ಪರ್ಫೆಕ್ಟ್ ಇದೆ ಸರ್.
ಸೂಪರ್ ಆಗಿದೆ ಸಾರಿ. ಗಿಫ್ಟಿಂಗ್ ಕೊಡ್ತಾ ಇದೀವಿ ಅಂದ್ಬಿಟ್ಟು ನಿಮಗೆ ಲೋಕಲ್ ಐಟಮ್ ಕೊಡಲ್ಲ, ಎಲ್ಲ ಬ್ರಾಂಡ್ ಐಟಮ್, ಸೂಪರ್ ಐಟಮ್ ಕೊಡ್ತಾರೆ.
Okay ಓಕೆ,
colours ಅಂತೂ ಎಲ್ಲ ಪೇಸ್ಟಲ್ ಕಲರ್ಸ್, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್. ಇದೆಲ್ಲ ನಿಮಗೆ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ವೆರೈಟೀಸ್ ಬರುತ್ತೆ
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನೊಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದ್ದೀನಿ.
ಎಸ್,
ಇದು ಬಂದು ತುಂಬಾ ಸಾಫ್ಟ್ ಆಗಿ ಬರುತ್ತೆ ಮೆಟೀರಿಯಲ್, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ, ಡಿಜಿಟಲ್ ಪ್ರಿಂಟ್ ಅಂತಲೇ ಹೇಳ್ಬೋದು, ವೆಸ್ಕೋಸ್ ಅಂತ.
ಹಾಂ ಹಾಂ ಹೌದು ಸರ್, ಆ್ಯಕ್ಚುಲ್ ಆಗಿದೆ ನನ್ನ ಪರ್ಸನಲ್ ಫೇವ್ರೆಟ್. ಸೂಪರ್ ಆಗಿದೆ ಸೀರೆ.
ಸೂಪರ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿ ಅಷ್ಟೇ ಆಗುತ್ತೆ, Thousand two hundred rupees.
ಸಾವಿರದ ಇನ್ನೂರು. super.
ಕಲರ್ಸ್ಗಳಂತೂ ಸಖತ್ತಾಗಿದೆ ಮೇಡಮ್.
ಹ್ಮ್
ನೋಡಿ ಸಿಫೆನ್ಸ್ ಇದು ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ವೆರೈಟೀಸ್, ಎಲ್ಲ ಮಸ್ತ್ ಮಸ್ತ್ ಐಟಮ್.
ಹ್ಮ್
ಪ್ರಿಂಟ್ಗಳಂತೂ ಸಖತ್ತಾಗಿದೆ.
ಡಿಜಿಟಲ್ ವಿಸ್ಕೋ ಸ್ಯಾರೀಸ್ಗಳು the most beautiful sari, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಆ digital viscose sarees
ಎರಡು ಕಣ್ ಸಾಲಲ್ಲ, ಆ ಥರ ಇದೆ. ರೆಗ್ಯುಲರ್ ಸೀರೆ ನೋಡಿ ಬೋರ್ ಹೊಡೆದವ್ರಿಗೆ ಡೆಫಿನೆಟ್ ಆಗಿ ಇದು ನಿಮಗೆ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ.
thousand two hundred ಅಲ್ಲಿ ನಿಮ್ಗೆ ಈ ಸಲ ನಾನು ಒಂದು ಸುಮಾರು ಡಿಸೈನ್ಸ್ ಕೊಡ್ತೀನಿ ಸರ್ ನಿಮಗೆ.
ಹೌದು, ಈ ಪ್ರೈಸ್ಗೆ ಇದು ಕಂಪಲ್ಸರಿ ವರ್ತಿ ಅನ್ಸುತ್ತೆ ಸರ್.
ಇದರಲ್ಲಿ ಇನ್ನೂ ಒಂದ್ ಎರಡು ಮೂರು ಡಿಸೈನ್ಸ್ ಬರುತ್ತೆ. ವೆರೈಟೀಸ್ ನೋಡಿಸ್ತೀನಿ ನೋಡಿ ಹಾಗೆ ನಿಮ್ಗೆ ಎಂತೆಂಥ ಡಿಸೈನ್ಸ್ ಬರುತ್ತೆ ಅಂತ. ಈ ಇದರಲ್ಲಿ ನೋಡಿ, ಇದೊಂದು ವೆರೈಟಿ ಬರುತ್ತೆ, ಇದು ಕೂಡ ನಿಮಗೆ thousand two hundred.
Thousand two hundred. Okay.
ಇದು ಕೂಡ ಡಿಜಿಟಲ್ ಪ್ರಿಂಟ್, ಇದು ಕೂಡ ತೌಸಂಡ್ ಟೂ ಹಂಡ್ರೆಡ್.
ಹ್ಮ್ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟೀಸ್ ಅಂತೂ ಸಖತ್ತಾಗಿದೆ ನೋಡಿ. ಇದ್ರ ಜೊತೆಯಲ್ಲಿ ಇನ್ನೊಂದು ಲೆನಿನ್ ಪ್ರಿಂಟ್ ಕೊಡ್ತೀನಿ, ಪ್ಯೂರ್ ಲೆನಿನ್ ಸಾರಿ ಕೊಡ್ತೀನಿ. ಇದು ಕೂಡ thousand two hundred
Okay, wow.
with ಕುಚ್ ಕೂಡ.
ಹಾ ಹೌದು, ಟಸಲ್ ಇವಾಗ ಯೂಶುವಲ್ ಆಗಿ ಟಸಲ್ ಮಾಡಬೇಕು ಅಂದ್ರೆ ಎಷ್ಟು ಕಾಸ್ಟ್ಲಿ ಇದೆ ಅಲ್ಲ ಅವರ.
ಇದು ಕೂಡ ನಿಮಗೆ ತೌಸಂಡ್ ಟೂ ಹಂಡ್ರೆಡ್. ಹೌದೌದೌದು, ಇದು ಕೂಡ ತೌಸಂಡ್ ಟೂ ಹಂಡ್ರೆಡ್ಗೆ ನಿಮಗೆ ಕೊಡ್ತೀನಿ.
ಓಕೆ, ಶಾ ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಮಸ್ತ್ ಇದೆ ಐಟಮ್,
The best ಕಲೆಕ್ಷನ್ಸ್ ಇದಾಗಿದೆ.
ಸಖತ್ತಾಗಿದೆ ಸೆಲೆಕ್ಷನ್ಸ್.
ಎಸ್, ಸೊ ಯಾರಿಗಾದ್ರೂ ಈ ಸ್ಯಾರೀಸ್ಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಈಗಲೇ ಬನ್ನಿ ನೋಡಿ ಖರೀದಿ ಮಾಡಿ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಇದು ಬಂದು ಕಾಟನ್ ಸಾರಿ ಮೇಡಮ್.
ಹಾ
ಇದು ಇದು ಬನಾರಸ್ ಕಾಟನ್ ಅಂತ ಹೇಳ್ತೀವಿ.
ಓಕೆ, ಹಾ
ವೆರೈಟಿ ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ನಿಮ್ಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
Thousand four hundred.
Thousand four hundred variety ಸಖತ್ತಾಗಿದೆ. ಈ ಸಲ ಅಂತೂ ವೆರೈಟೀಸ್ ನೀವು ಕಣ್ಣಿಗೆ ಬೇಕಾದ ವೆರೈಟೀಸ್ ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಸಖತ್ತಾಗಿ ತಂದಿದ್ದೀನಿ.
ಓಕೆ. ಹ್ಮ್
ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲ ಬ್ಯೂಟಿಫುಲ್ ಐಟಮ್ಸ್. ನೋಡಿ ಕಲರ್ಸ್ಗಳು ನೋಡಿ, ತೌಸಂಡ್ ಫೋರ್ ಹಂಡ್ರೆಡ್ ಅಲ್ಲಿ ವೆರೈಟೀಸ್ ಎಲ್ಲ ಮಸ್ತ್ ಮಸ್ತ್ ಐಟಮ್ ಇದೆ.
ಓಕೆ, ಈ ಸೀರೆ ಸೂಪರ್ ಆಗಿದೆ ಸರ್.
ಏ ಮಸ್ತ್ ಇದೆ ಮೇಡಮ್ ಐಟಮ್, ಉಟ್ಟೋರ್ ಖುಷಿ ಆಗ್ಬಿಡ್ತಾರೆ.
ಹೌದು.
ಸೂಪರ್ ಆಗಿದೆ ಐಟಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದ್ರ ಬೆಲೆ ಬಂದು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಮಾತ್ರ ಆಗಿರೋದು
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದೀನಿ ಒಂದು ಬ್ಯೂಟಿಫುಲ್ ವೆರೈಟಿ ಮಲ್ಟಿ ಡಿಸೈನ್ ಅಂತ ಇದೆ.
ಹಾ ಓಕೆ,
ಬಹಳ ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಬಂದು thousand five hundred, thousand five hundred.
thousand five hundred.
ಈ ಸಲ ಅಂತೂ ನಿಮಗೆ ಕೊಟ್ಟರೆ ವೆರೈಟೀಸು ಸೂಪರ್ ಸೂಪರ್ ವೆರೈಟೀಸು.
ಹಾಂ ಹಾಂ ಹಾಂ
ದಯವಿಟ್ಟು ಬನ್ನಿ ಖರೀದಿ ಮಾಡಿ. ನಾನು ನಿಮ್ಗೋಸ್ಕರ ಇಷ್ಟೆಲ್ಲ ವೆರೈಟೀಸ್ ತಂದು ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಬನ್ನಿ ಖುಷಿ ಖುಷಿಯಾಗಿ ವ್ಯಾಪಾರ ಮಾಡೋಣ. ನೋಡಿ ಇದರಲ್ಲಿ ಕಲರ್ಸ್ಗಳು ನೋಡಿ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ. ಈ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲಿ ಈ ಸತಿ ನಿಮಗೆ ಸುಮಾರು ಡಿಸೈನ್ಸ್ ಕೊಡ್ತೀನಿ.
ಓಕೆ.
ಎಲ್ಲ ಒಂದಕ್ಕಿಂತ ಒಂದು ಸಾಕಾದ ಡಿಸೈನ್ ಅಬ್ಸರ್ವ್ ಮಾಡಿ. ಹಾಗೆ ಒಂದೊಂದು ಡಿಸೈನ್ ಕೂಡ ಲೇಟೆಸ್ಟ್ ಆಗಿದೆ ನೋಡಿ. ಒಂದೊಂದು ಡಿಸೈನ್ ಕೂಡ ಸೂಪರ್ ಸೂಪರ್ ಡಿಸೈನ್ಸ್, ಎಲ್ಲ ಫ್ಯಾನ್ಸಿ ವೆರೈಟೀಸ್, ಕಂಪ್ಲೀಟ್ ಲೇಟೆಸ್ಟ್ ನೋಡಿ. ಈ ತೌಸಂಡ್ ಫೈವ್ ಹಂಡ್ರೆಡ್ ಈ ಸತಿ ಸುಮಾರು ಡಿಸೈನ್ಸ್ ಇದೆ, ಒಳ್ಳೊಳ್ಳೆ ಡಿಸೈನ್ಸ್ ಇದೆ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನು ಕೂಡ ಖರೀದಿ ಮಾಡಿ. ಇದು thousand five hundred sir.
ಇದು thousand five hundred thousand five hundred ಸುಮಾರು ಡಿಸೈನ್ಸ್ ಕೊಡ್ತೀನಿ ನಾನು ನಿಮ್ಗೆ ನೋಡಿ.
ಓಕೆ.
ಎಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲೇ ಡಿಸೈನ್ಸ್ ಗಳಿವೆಲ್ಲ,
ಹ್ಮ್
ಇದೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲೇ ಬರುತ್ತೆ ನೋಡಿ. ನೋಡಿ ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ಅಲ್ಲೇ ಬರುತ್ತೆ.
ಹ್ಮ್
ಇನ್ನೊಂದು ಸೂಪರ್ ವೆರೈಟಿ ಕೊಡ್ತೀನಿ, ಇದು ಕೂಡ thousand five hundred.
Yes, obviously ಇದು ನನ್ನ ಪರ್ಸನಲ್ ಫೇವ್ರೇಟ್.
ಮಸ್ತ್ ಇದೆ ಸರ್ ಇದು,
ಸೊ ಫ್ರೆಂಡ್ಸ್, ಇದು ಅಂಗಡಿಗೆ ಬಂದಿದ ತಕ್ಷಣನೇ ನಾನು ನೋಡ್ಬಿಟ್ಟು ಕೇಳಿದೆ, ಇದು ಏನು ಸೀರೆ ಇದು ಇಷ್ಟು ಚೆನ್ನಾಗಿದೆಯಲ್ಲ ಅಂತ.
ಸೂಪರ್ ಐಟಮ್,
ಸೂಪರ್ ಆಗಿದೆ ಅದು.
ತುಂಬಾನೇ ವೆರೈಟಿ ಆಗಿದೆ ಇದು. ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್.
ಹ್ಮ್
ಬಟ್ಟೆ ಅಂತೂ ಸಖತ್ತಾಗಿದೆ, ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ ನೋಡಿ.
ಎಸ್.
ಇದು ಕೂಡ thousand five hundred.
ಹ್ಮ್
Super item madam. ನನಗೆ ನೋಡ್ತೀನಿ ನನಗೆ ಖುಷಿ ಆಗ್ತದೆ, ಅಷ್ಟು ಚೆನ್ನಾಗಿದೆ
ಖುಷಿ ಆಗುತ್ತಾ ಅದು.
ಆಗಿದೆ ಐಟಮ್ ಇದು.
ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ.
ಇದು ಕೂಡ thousand five hundred thousand five hundred ಇಷ್ಟು ವೆರೈಟೀಸ್ ನಿಮಗೆ ಬರುತ್ತೆ.
Okay sir, super.
Madam ನೋಡಿ, ಈಗ ಒಂದು ಪೋಚಂಪಲ್ಲಿ ಡಿಸೈನ್ ಕೊಡ್ತಾ ಇದೀನಿ.
Yes sir.
ಇದ್ರ ಬೆಲೆ ಬಂದು ಸಾವಿರದ ಆರ್ನೂರು ರೂಪಾಯಿ. ಕ್ಲಾತ್ ಅಂತೂ ತುಂಬಾ ಸಾಫ್ಟ್ ಆಗಿದೆ.
ಹ್ಞೂ
ಬುಟ್ಟ ಬಂದು ಮೀನಾ ಬುಟ್ಟ, ಪಲ್ಲು ಬಂದು ರಿಚ್ ಪಲ್ಲು ಬರುತ್ತೆ.
ಹ್ಞೂ ಓಕೆ.
ವೆರೈಟಿ ಅಂತೂ ಸಖತ್ತಾಗಿದೆ ನೋಡಿ, ಸೂಪರ್ ಸಾರಿ. ಇದ್ರ ಬೆಲೆ ಬಂದು ಸಾವಿರದ ಆರ್ನೂರು ರೂಪಾಯಿ ಮಾತ್ರ ಆಗಿರುತ್ತೆ.
ಹ್ಞೂ
ಕಲರ್ಸ್ಗಳಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ನೋಡಿ. Thousand six hundred. ಈ ಸಲ ಅಂತೂ ನಿಮಗೆ ಗಿಫ್ಟಿಂಗ್ ಐಟಮ್ ಅಂತೂ ಸಖತ್ತಾಗಿ ತೋರಿಸಿದೀನಿ. ಮದುವೆಗೆ ಯಾರಾದ್ರೂ ಬೇಕಂತಂದ್ರೆ ಬನ್ನಿ, ಖರೀದಿ ಮಾಡಿ, ಒಳ್ಳೊಳ್ಳೆ ವೆರೈಟಿ ಕೊಡ್ತೀನಿ. ಇದ್ರಲ್ಲಿ ನಾನು ತೋರ್ಸಕ್ಕಾಗ್ದಿರೋ ವೆರೈಟಿ ಸಾಕಷ್ಟಿದೆ.
ಹ್ಞೂ ಹ್ಞೂ
ತೋರ್ಸಿರೋ ವೆರೈಟೀಸ್ ಕಡಿಮೆ, ತೋರ್ಸಕ್ ಆಗದಿರೋ ವೆರೈಟೀಸ್ ಸಾಕಷ್ಟಿದೆ.
ಓಕೆ
ನೋಡಿ, ಇದೆಲ್ಲ ಬಂದು ಡಿಸೈನರ್ ಸಾರೀಸ್ ಲೇಟೆಸ್ಟ್ ಆಗಿದೆ. ಇದೆಲ್ಲ ಕಂಪ್ಲೀಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್. ಇದೇ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದೊಂದು ಮೀನಾ ಡಿಸೈನ್ ಬರುತ್ತೆ ಬ್ರೊಕೆಡ್ ಅಲ್ಲಿ.
ಓಕೆ
ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್ ನೋಡಿ.
ಓಕೆ ಯಾರಿಗಾದ್ರೂ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಕಲೆಕ್ಷನ್ಸ್.
ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್
ಹ್ಞೂ
ನೋಡಿ. ಇದೆಲ್ಲ ಬಂದು ನಿಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ. ಇದೊಂದು ನ್ಯೂ ವೆರೈಟಿ ಟಿಶ್ಯೂನಲ್ಲಿ, ಇದನ್ನು ಕೂಡ ನಿಮಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಲ್ಲೇ ಕೊಡ್ತೀನಿ.
ಓಕೆ ಸರ್. ಹಾಂ, ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಹೊಸ ವೆರೈಟಿ ಇದು, ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಬರುತ್ತೆ.
ಓಕೆ.
ಇದನ್ನ ಹಾಕ್ಬಿಟ್ಟ ಮೇಲೆ ಹಾಕ್ಬಿಟ್ಟ ಮೇಡಮ್ ನೋಡಿ, ಇನ್ನೊಂದು ಇದು ಬಂದು ಗದ್ವಾಲ್ ಲೈನ್ಸ್ ಅಂತ.
ಹ್ಞೂ ಹ್ಞೂ
ಪಲ್ಲು ರಿಚ್ ಆಗಿ ಬರುತ್ತೆ, ಗ್ರ್ಯಾಂಡ್ ಆಗಿದೆ, ಲೇಟೆಸ್ಟ್ ಆಗಿದೆ ಸಾರಿ. ಇದ್ರ ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ.
ಸಾವಿರದ ಎಂಟುನೂರು.
ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ತುಂಬಾ ಚೆನ್ನಾಗಿದೆ, ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ.
ಓಕೆ.
ಕಲರ್ಸ್ಗಳಂತೂ ಸಖತ್ತಾಗಿದೆ ಮೇಡಮ್, ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್, ಎಲ್ಲ ಡಿಫ್ರೆಂಟ್ ಕಲರ್ಸ್ಗಳು.
ಹಾಂ,
ಇದ್ರ ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಕಲರ್ಸ್ಗಳಂತೂ ಸಾಕಷ್ಟು ಸಿಕ್ಕತ್ತೆ. ಇದು ಜಸ್ಟ್ ಪ್ಯಾಟರ್ನ್ ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಡನ್.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ತೌಸಂಡ್ ರುಪೀಸ್ ಸ್ಟಾರ್ಟ್ ಮಾಡಿ ತೌ ಟೂ ತೌಸಂಡ್ ಬಿಲೋ, ಅಂದ್ರೆ ಸಾವಿರದಿಂದ ಎರಡ್ ಸಾವಿರ ಒಳಗಡೆ ಬರ್ತಾ ಇರುವಂತ ವೆರೈಟೀಸ್ ನ ಎಲ್ಲಾ ವೆರೈಟೀಸ್ ನಿಮಗೆ ತೋರಿಸ್ತೀನಿ.
ಹ್ಞೂ
ಮತ್ತೆ ಇನ್ನಷ್ಟು ವೆರೈಟೀಸ್ ಗಳಿಗೆ ನಾಳೆ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you.
Thank you.